Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇದು ಬಂದ್ಬಿಟ್ಟು ಕಟೋರಿ ಬ್ಲೌಸ್ ಸ್ಟಿಚಿಂಗ್ ವಿಡಿಯೋ ಆಗಿರುತ್ತೆ. ಕಟಿಂಗ್ ವಿಡಿಯೋ ಆಲ್ರೆಡಿ ಹಾಕಿದ್ದೀನಿ, ಬೇಕು ಅಂದರೆ ಚೆಕ್ ಮಾಡಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ತರ್ಟಿ ಏಯ್ಟ್ ಸಿಕ್ಸಿನ ತರ್ಟಿ ಏಯ್ಟ್ ಸಾರಿ ತರ್ಟಿ ಏಯ್ಟ್ ಸೈಜಿನ ಕಟೋರಿ ಬ್ಲೌಸು, ಪ್ಲೇನ್ ಬ್ಲೌಸ್, ಓಕೆನಾ. ಇದು ಲೈನಿಂಗ್ ಹಾಕಿ ಸ್ಟಿಚ್ ಮಾಡಬೇಕು, ಆದರೆ ಅವ್ರು ಪ್ಲೇನ್ ಕೇಳಿದ್ರು ಅಂತ ಪ್ಲೇನ್ ಬ್ಲೌಸಲ್ಲಿ ತೋರಿಸ್ತಾ ಇದ್ದೀನಿ. ಸಿಸ್ಟರ್ ಒಬ್ಬರು ಕೇಳಿದರು. ಫಸ್ಟಿಗೆ ನಾನು ಈ ಥರ ಡಾಟ್ಗೆ ಆಲ್ರೆಡಿ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಕ್ರಾಸ್ ಕಟ್ಟಲ್ಲಿ ಕಟ್ ಮಾಡ್ಕೊಂಡಿರ್ತೀವಲ್ಲ, ಅದು ಸಿಂಗಲ್ ಡಾಟೇ ಬರೋದು ಇದಕ್ಕೆ. ಡಾಟ್ನ ನೀಟಾಗಿ ಇಟ್ಕೊಂಡು ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ. ನಾನಂತೂ ಯಾವುದೇ ಆದ್ರೂ ಡಬಲ್ ಸ್ಟಿಚ್ ಹಾಕ್ತೀನಿ. ಒಬ್ಬರು ಸಣ್ಣ ಹೊಲಿಗೆ ಹಾಕೋತಾರೆ, ಸಣ್ಣ ಹೊಲಿಗೆ ಹಾಕೋದ್ರೆ ಬಿಚ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಡಬಲ್ ಸ್ಟಿಚ್ ಹಾಕ್ತೀನಿ. ನೋಡಿ ಈ ರೀತಿ ಬರುತ್ತೆ. ಇದೇ ರೀತಿ ಎರಡು ಪೀಸನ್ನು ನಾವು ಏನು ಡಾಟಾ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಡಾಟು, ಆ ಡಾಟ್ ಕರೆಕ್ಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಸ್ಟ್ರೈಟ್ ಬರಲಿ ಹೊಲಿಗೆ, ಯಾವಾಗಲೇ ಆದರೂ ಅಷ್ಟೇ ಸ್ಟ್ರೈಟಾಗಿ ಬರಬೇಕು, ಸ್ವಲ್ಪ ಆ ಕಡೆ ಈ ಕಡೆ ಸೊಟ್ಟ ಆಗಬಾರ್ದು. ನಾನು ಇಷ್ಟು ತೋರಿಸ್ತಾ ಇದ್ದೀನಿ, ನನಗೆ ಸ್ಟ್ರೈಟ್ ಬಂದರೆ ನೀಟಾಗಿರುತ್ತೆ ಕಪ್ಸು. ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಇದು ಸಿ ಸ್ಟಿಚ್ ಮಾಡಿ ಸೈಡ್ಗೆ ಇಟ್ಕೊಳ್ಳಿ. ಮತ್ತು ಇನ್ನೊಂದು ಪೀಸ್ ತೊಗೊಳ್ಳಿ. ಈ ಪೀಸ್ನ ಕರೆಕ್ಟಾಗಿ ಮಧ್ಯ ನೋಡ್ಕೋಬೇಕು ನೀವು, ಅದು ಕರೆಕ್ಟಾಗಿದೆಯಾ ಇಲ್ವಾ ನೋಡಿಕೊಂಡು ಕರೆಕ್ಟಾಗಿ ಅದನ್ನು ತುದಿಯಿಂದ ಲಾಸ್ಟ್ವರೆಗೂ ಚೆಕ್ ಮಾಡ್ಕೊಳ್ಳಿ ಒಂದು ಸಲ. ನಿಮ್ಗೆ ಏನಾದರೂ ಲೂಸು ಅನ್ಸು ಇದು ಹ್ಞೂ ಲೂಸು ಅನ್ಸಿದ್ರೆ ಕೆಳಗಡೆ ಪೀಸ್ ಒಂಚೂರು ಎಳೆದುಬಿಟ್ಟು ಸರಿ ಮಾಡ್ಕೋಬೇಕು, ಓಕೆನಾ. ಬರಲ್ಲ, ಬಂದರೆ ಒಂಚೂರು ಒಂದೊಂದು ಸಲ ಸ್ಟಿಚಿಂಗಲ್ಲಿ ಆ ಕಡೆ ಈ ಕಡೆ ಆದಾಗ ಒಂಚೂರು ಜಾಸ್ತಿ ಬಂದರೆ ಆ ಜಾಸ್ತಿ ಬಂದಿರೋ ಬಟ್ಟೆನ ಲೂಸ್ ಕೊಡಿ, ಕೆಳಗಡೆ ಬಟ್ಟೆನ ಒಂಚೂರು ಎಳೀರಿ, ಹಾಗೇನಾಗುತ್ತೆ ಎರಡು ಅಡ್ಜಸ್ಟ್ ಆಗುತ್ತೆ, ಓಕೆನಾ. ಆವಾಗ ಆ ರೀತಿ ಮಾಡಿ ಸ್ಟಿಚ್ ಮಾಡಿಕೊಂಡು ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ. ಅದನ್ನು ಸಿ ಎರಡು ಕಡೆದು ಫ್ರಂಟು ಮೇಲ್ ಬರೋ ಥರನೇ ನೋಡಿಕೊಂಡು ಸ್ಟಿಚ್ ಮಾಡಿ. ಒಂದೊಂದು ಆ ಕಡೆ ಉಲ್ಟಾ ಸೀದಾಗ್ಬಿಡುತ್ತೆ, ಅದನ್ನು ನೋಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ನಾ ಹೋದ ಸಲ ವೀಡಿಯೋ ಹಾಕಿದಾಗ ಫಾಸ್ಟ್ ಆಗಿಬಿಟ್ಟಿತ್ತು, ಸ್ಲೋ ಆಗಿ ಹಾಕಿ ವೀಡಿಯೋ ಅಂತ ಹೇಳಿದರು, ಅದಕ್ಕೋಸ್ಕರ ಸ್ವಲ್ಪ ಸ್ಲೋ ಆಗೇ ಮಾಡಿದ್ದೀನಿ, ಓಕೆನಾ. ಇಲ್ಲ ಅಂದಿದ್ದರೆ ಫಾಸ್ಟ್ ಮಾಡಿಬಿಡ್ತಿದ್ದೆ ಸ್ವಲ್ಪ. ಹಾಗಾಗಿ ಸ್ವಲ್ಪ ಗೊತ್ತಾಗಲಿ ಸ್ಟಿಚಿಂಗ್ ಮಾಡೋದು ಹೇಗೆ ಅನ್ನೋದು ಸ್ವಲ್ಪ ಗೊತ್ತಾಗಲಿ ಅಂದ್ಬಿಟ್ಟು ಸ್ಲೋ ಇದರಲ್ಲೇ ತೋರಿಸ್ತಾ ಇದ್ದೀನಿ, ಓಕೆನಾ. ಅಂದರೆ ಒಂದು ಕಡೆ ಒಂದು ಪೀಸ್ ತೋರಿಸ್ತೀನಿ, ಇನ್ನೊಂದು ಪೀಸ್ ಅದೇ ರೀತಿಯೇ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ, ಓಕೆನಾ. ಅಷ್ಟೇ, ಇನ್ನೇನು ಚೇಂಜಸ್ ಇರೋಲ್ಲ. ಸೇಮ್ ಇದೇ ಇದೇ ಹೇಗೆ ಮಾಡ್ತೀವೋ ಇನ್ನೊಂದು ಪೀಸನ್ನು ಅದೇ ರೀತಿ ಮಾಡಬೇಕು. ಯಾಕೆಂದರೆ ಫ್ರಂಟಲ್ಲಿ ಎರಡು ಪೀಸ್ ಬರುತ್ತೆ, ಅದಕ್ಕೋಸ್ಕರ ಎರಡೂ ತೋರಿಸಿದ್ರೆ ವೀಡಿಯೋ ಇನ್ನೂ ಲೆಂತಿ ಆಗಿಬಿಡುತ್ತೆ ಆಲ್ರೆಡಿ. ಅದಕ್ಕೋಸ್ಕರ ಈ ಥರ ನೋಡಿ, ಈ ಥರ ಸ್ಟಿಚ್ ಮಾಡಿಕೊಂಡ್ರೆ ನಮಗೆ ಸರಿ ಹೋಗುತ್ತೆ. ನೋಡಿ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು ಫ್ರಂಟ್, ಓಕೆನಾ. ಅಲ್ಲೇನಾದರೂ ಸ್ವಲ್ಪ ಹಾಗೆ ಕ್ರಾಸ್ ಕಿಸಿದ್ರೆ ಒಂಚೂರು ಹಂಗೆ ತೆಗೆದುಬಿಡಿ, ಏನು ತೊಂದರೆ ಇಲ್ಲ. ಯಾವುದೇ ಆದರೂ ಅಷ್ಟೇ, ಒಂಚೂರು ಎಕ್ಸ್ಟ್ರಾ ಒಂದೊಂದು ಅರ್ಧ ಕಾಲು ಇಂಚು ಅರ್ಧ ಪಾಯಿಂಟ್ ಬಂದಾಗ ಅದನ್ನ ತೆಗೆದುಬಿಡ್ಬೇಕು. ಅದನ್ನು ಹಾಗೆ ಇಟ್ಕೊಂಡ್ರೆ ನಮ್ಗೆ ಅದೇ ಲೂಸು ಟೈಟು ಆಗೋದು, ಓಕೆನಾ. ಕಟ್ ಮಾಡಿಬಿಡ್ಬೇಕು. ಯಾವ ಕಡೆ ಬಂದ್ರೂ ಒಂಚೂರು ಕ್ರಾಸಾಗಿ ಆ ಕಡೆ ಈ ಕಡೆ ಬಂದರೆ ತೆಗೆದುಬಿಡಿ. ಇದೇ ಥರ ನಾನು ಎರಡು ಪೀಸನ್ನು ಸೇಮ್ ಅದೇ ರೀತಿಯೇ ಸ್ಟಿಚ್ ಮಾಡ್ಕೊಳ್ಳಿ. ನಾನು ಹೇಳ್ದಂಗೆ ಜಾಸ್ತಿ ಏನಾದರೂ ಫ್ರಂಟಲ್ಲಿ ಬಂದರೆ ಅದು ನಾವು ಆಲ್ರೆಡಿ ಎಕ್ಸ್ಟ್ರಾ ತೊಗೊಂಡು ಕಟ್ ಮಾಡಿರೋದ್ರಿಂದ ಜಾಸ್ತಿ ಬರ್ಬೋದು. ಬಂದರೆ ಸ್ವಲ್ಪ ಲೂಸ್ ಕೊಟ್ಟು ಅದನ್ನು ಎಕ್ಸ್ಪೆಂಡ್ ಮಾಡಿ ಹೇಳ್ಕೊಳ್ಳಿ. ಆವಾಗ ಏನಾಗುತ್ತೆ ನಮಗೆ ಅಲ್ಲಿ ಎರಡು ಟ್ಯಾಲಿಯಾಗಿ ನೀಟಾಗಿ ಬರುತ್ತೆ, ಓಕೆನಾ. ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಇದು ಸ್ಟಿಚಿಂಗ್ ಆದಮೇಲೆ ಬೆಲ್ಟ್ ರೆಡಿ ಮಾಡ್ಕೋಬೇಕಾಗುತ್ತೆ.
ಬೆಲ್ಟ್ ಬಂದ್ಬಿಟ್ಟು ಮಾಮೂಲಿ ಅದೇನಿರುತ್ತೆ ಅದೇ ಮೆಜರ್ಮೆಂಟಲ್ಲಿ ತೊಗೋಬೋದು, ಇಲ್ಲ ನೀವು ಮಾಮೂಲಿ ಟೇಪಲ್ಲಾದರೂ ಅಳತೆ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಈ ರೀತಿ ಸ್ಟಿಚಿಂಗ್ ಆದಮೇಲೆ ನಾನು ಇದಕ್ಕೆ ಬಂದ್ಬಿಟ್ಟು ಲೈನಿಂಗ್ ಒಂದು ಪೀಸ್ ತೊಗೊಂಡಿದ್ದೀನಿ, ಎಕ್ಸ್ಟ್ರಾ ಎರಡು ಪೀಸ್ ತೊಗೊಂಡಿದ್ದೀನಿ. ಏನಕ್ಕಪ್ಪ ಎರಡು ಅಂದರೆ ಇದು ಲೈನಿಂಗ್ ಬಟ್ಟೆ, ಇದು ಮಾಮೂಲಿ ಬ್ಲೌಸ್ ಪೀಸಲ್ಲಿ ಇದು ಎಮ್ಮಿಂಗ್ ಬೇರೆ ಪೈಪಿಂಗ್ ಕೊಡಬೇಕು, ಮತ್ತು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿಗೆಲ್ಲ ಬೇಕು ಅಂದ್ಬಿಟ್ಟು ನಾನು ಎಕ್ಸ್ಟ್ರಾ ಒಂದೆರಡು ಪೀಸು ಬ್ಲ್ಯಾಕ್ ಪೀಸಲ್ಲೇ ತೊಗೊಂಡಿದ್ದೀನಿ. ಓಕೆನಾ? ಈ ರೀತಿ ತಗೊಂಡು ನೀಟಾಗಿ ಅದಕ್ಕೆ ಎಷ್ಟು ಬೇಕು ಅಷ್ಟು ಕಟ್ ಮಾರ್ಕ್ ಮಾಡಿ ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದು ಕಟ್ ಮಾಡಿಕೊಂಡು ಇದಕ್ಕೆ ನಾನು ಎಕ್ಸ್ಟ್ರಾ ಎರಡು ಪೀಸ್ ತೊಗೋತೀನಿ ಲೈನಿಂಗ್ ಬಟ್ಟೆನ. ಒಟ್ಟು ಆರು ಪೀಸ್ ತೊಗೋತೀನಿ. ಎರಡು ಮೇನ್ ಪೀಸ್ ಇದು ಬ್ಲೌಸ್ ಪೀಸಲ್ಲಿ ಕಟ್ ಮಾಡಿರುವಂಥದ್ದು. ಲೈನಿಂಗ್ ಇದೆ, ಲೈನಿಂಗಲ್ಲಿ ತೊಗೋಬೋದು. ಇದು ಲೈನಿಂಗ್ ಇದಕ್ಕೆ ಬರೋಲ್ಲ, ಪ್ಲೇನ್ ಪೀಸ್ ಆಗಿರೋದ್ರಿಂದ ಎಕ್ಸ್ಟ್ರಾ ಅದೇ ಕಲರಲ್ಲಿ ತೊಗೋತಾ ಇದ್ದೀನಿ ಬ್ಲ್ಯಾಕಲ್ಲಿ. ಇವಾಗ ಒಟ್ಟು ಆರು ಪೀಸ್ ಇದೆ. ಓಕೆನಾ? ಆರು ಪೀಸಲ್ಲಿ ಫಸ್ಟಿಗೆ ಲೈನಿಂಗ್ ಬಟ್ಟೆ ಆ ಕಡೆ ಈ ಕಡೆ ಎರಡು ಪೀಸ್ ಇಟ್ಕೊಳ್ಳಿ. ಲೈನಿಂಗ್ ಪೀಸ್ನ ಅಂದರೆ ಆಪೋಸಿಟಾಗಿ ಇಟ್ಕೋಬೇಕು. ಮತ್ತು ಮೇನ್ ಪೀಸ್ ಎರಡೂ ಆಪೋಸಿಟಾಗಿ ಎರಡು ಇಟ್ಕೊಳ್ಳಿ. ಆಮೇಲೆ ಅದ್ರ ಮೇಲೆ ಮತ್ತೆ ಲೈನಿಂಗ್ ಇಟ್ಕೊಳ್ಳಿ. ಆ ರೀತಿ ನೀವು ಸ್ಟೆಪ್ಪಾಗಿ ಈಸಿಯಾಗಿ ಮಾಡಬೇಕು. ನೀವು ಒಂದು ಸಲ ಒಂದು ಇಟ್ಬಿಟ್ಟು ಆಮೇಲೆ ಇನ್ನೊಂದು ಇಟ್ಕೋತೀನಿ ಅಂದರೆ ಕನ್ಫ್ಯೂಸ್ ಆಗುತ್ತೆ, ಆಮೇಲೆ ಒಂದೇ ಸೈಡ್ ಬರೋ ಚಾನ್ಸ್ ಇರುತ್ತೆ. ಅದು ಬಿಗಿನರ್ಸ್ಗಂತೂ ಇನ್ನೂ ಕನ್ಫ್ಯೂಸ್ ಆಗುತ್ತೆ. ಓಕೆನಾ? ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ಎರಡು ಪೀಸ್ ಲೈನಿಂಗ್ ಇಟ್ಕೊಳ್ಳಿ, ಮತ್ತು ಅದ್ರ ಮೇಲೆ ಎರಡು ಪ್ಲೇ ಮಾಮೂಲಿ ಬ್ಲೌಸ್ ಪೀಸ್ ಪೀಸ್ ಇಟ್ಕೊಳ್ಳಿ, ಆಮೇಲೆ ಮತ್ತೆ ಎರಡು ಪೀಸ್ ಲೈನಿಂಗ್ ಇಟ್ಕೊಳ್ಳಿ. ನೋಡಿ, ಈ ರೀತಿ ಇಟ್ಕೊಂಡು ಒಂದೇ ಸಮನಾಗಿ ಮೂರು ಪೀಸನ್ನು ಇಟ್ಕೊಂಡು ಈಗ ಸ್ಟಿಚ್ ಮಾಡಿ. ಈಗ ಮಾಡೋದ್ರಿಂದ ನಿಮಗೆ ಕನ್ಫ್ಯೂಸ್ ಆಗೋಲ್ಲ, ಎರಡು ಒಂದೇ ಲೆವೆಲ್ಗೆ ಬರುತ್ತೆ. ಓಕೆನಾ? ಒಂದೊಂದು ಸಲ ಏನಾಗ್ಬಿಡುತ್ತೆ, ಎರಡು ಒಂದೇ ಸೈಡ್ ಬಂದ್ಬಿಡುತ್ತೆ, ನಮ್ಗೆ ಗೊತ್ತೇ ಆಗೋಲ್ಲ. ಅದು ಬ್ಲ್ಯಾಕ್ ಆಗಿರೋದ್ರಿಂದ ನಾವು ಉಲ್ಟಾ ಸೀದಾ ಮಾಡ್ಕೋಬೋದು, ಆದರೆ ನಮ್ಗೊಂದು ಐಡಿಯಾ ಗ್ರಿಪ್ ಇರಬೇಕು. ಇವಾಗ ಇದೊಂದು ಬ್ಲೌಸ್ ಹೊಲ್ದಾದ್ಮೇಲೆ ಇನ್ನೊಂದು ಬ್ಲೌಸ್ ಹೊಲಿಯೋದಕ್ಕೂ ನಮ್ಗೊಂದು ಐಡಿಯಾ ಇರಬೇಕು. ಓಕೆನಾ? ನೀಟಾಗಿ ಒಂದೇ ಸಮನಾಗಿ ಸ್ಟಿಚ್ ಮಾಡಿಕೊಂಡು ಮಧ್ಯ ಫೋಲ್ಡ್ ಮಾಡಿ ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೊಳ್ಳಿ, ಮತ್ತು ಡಬಲ್ ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕ್ಕೊಂಡ್ರೆ ಈಗ ಒಂದೇ ಸಮನಾಗಿ ಎಕ್ಸ್ಟ್ರಾ ಬಟ್ಟೆ ಎಲ್ಲ ತೆಗೆದುಬಿಟ್ಟು ಒಂದು ಸಮ ಕಟ್ ಮಾಡಿಕೊಂಡು ಮೂರು ಪೀಸು ಒಂದೇ ಸಮನಾಗಿರಬೇಕು. ಒಂದು ಪೀಸ್ ಮಾತ್ರ ಕರೆಕ್ಟಾಗಿರುತ್ತೆ, ಇನ್ನೆರಡು ಎಕ್ಸ್ಟ್ರಾ ಇರುತ್ತಲ್ಲ ಅದನ್ನು ಕಟ್ ಮಾಡಿ ತೆಗೆದುಬಿಟ್ಟು ಈಗ ಮೇನ್ ಪೀಸು ಅದ್ರ ಕಡೆ ಕೆಳಗಡೆ ಇರೋ ಲೈನಿಂಗು ಎರಡು ಸೇರಿಸಿ ಒಂದು ಹೊಲಿಗೆ ಹಾಕ್ಕೊಳ್ಳಿ. ಈ ರೀತಿ ಒಂದು ಸ್ಟಿಚ್ ಹಾಕೋಬೇಕು. ಈ ರೀತಿ ಇದು ಸ್ಟಿಚ್ ಹಾಕ್ಕೊಂಡಾದಮೇಲೆ ಮತ್ತು ನಾವು ಯಾವಾಗಲೂ ಇದು ಸ್ಟಿಚಿಂಗ್ ಮಾಡಬೇಕಾದ್ರೆ ಇನ್ಔಟ್ ಮಾಡ್ತೀವಿ, ಯಾಕಂದರೆ ಆ ಸ್ಟಿಚಿಂಗ್ ಮಾಡಿರೋ ಬಟ್ಟೆ ಈಚೆ ಕಾಣಿಸ್ಬಾರ್ದು. ಆ ರೀತಿ ಸ್ಟಿಚ್ ಮಾಡೋದ್ರಿಂದ ನಾವು ಈ ಮೆಥಡಲ್ಲೇ ಸ್ಟಿಚ್ ಮಾಡಬೇಕು. ತುಂಬಾ ಈಸಿಯಾಗಿ ಮಾಡಿದ್ರೆ ಹೊಲಿಬೇಕಾದ್ರೆ ಒಂಚೂರು ಕಷ್ಟ ಅನಿಸುತ್ತೆ, ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ಈಸಿ ಆಗುತ್ತೆ. ಓಕೆನಾ? ಫಸ್ಟ್ ಈ ಥರ ಸ್ಟಿಚ್ ಮಾಡಿಕೊಂಡು ಈಗ ಮಾಮೂಲಿ ಮೇನ್ ಪೀಸ್ ಇಟ್ಕೊಂಡು ಅದ್ರ ಕೆಳಗೆ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ನೋಡಿ, ನಾನು ಸ್ಟಿಚ್ ಮಾಡ್ತಾಯಿದ್ದೀನಲ್ಲ ಆ ರೀತಿ ನೀಟಾಗಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಈ ಥರ ಸ್ಟಿಚಿಂಗ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಇವಾಗ ಮೇಲ್ಗಡೆಯಿಂದ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ನಾಲ್ಕು ಫೋಲ್ಡ್ ಮಾಡಿ ಆವಾಗ ಏನಾಗುತ್ತೆ, ಅದು ಮಧ್ಯದಲ್ಲಿಟ್ಟು ಉಲ್ಟಾ ತಿರುಗಿಸ್ಕೊಂಡು ಸ್ಟಿಚ್ ಮಾಡಬೇಕು. ಓಕೆನಾ? ಸುಮ್ಮನೆ ಹಾಗೆ ಸ್ಟಿಚ್ ಮಾಡೋಕ್ಕಾಗಲ್ಲ, ಇದನ್ನು ಉಲ್ಟಾ ತಿರುಗಿಸ್ಕೊಂಡು ಒಳಗಡೆ ಇಟ್ಕೋಬೇಕು. ಆ ಬಟ್ಟೆನೆಲ್ಲ ಒಳಗಡೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು. ಒಂದೊಂದ್ಸಲ ಏನಾಗುತ್ತೆ, ಸ್ಟಿಚಿಂಗ್ ಮಾಡಬೇಕಾದ್ರೆ ಅದು ಸಿಗಾಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಕರೆಕ್ಟಾಗಿ ಮಧ್ಯದಲ್ಲೇ ಬರೋ ಥರ ಇಟ್ಕೊಳ್ಳಿ. ನೀವೇನು ಸ್ಟಿಚ್ ಮಾಡ್ತೀರಾ ಅಲ್ಲಿಗೆ ಅದು ತಾಗಬಾರ್ದು ಬಟ್ಟೆ, ಆ ಥರ ನೀವು ಇಟ್ಕೋಬೇಕಾಗುತ್ತೆ. ಮಧ್ಯದಲ್ಲಿ ಪಾಯಿಂಟ್ ಹೊಲಿಗೆ ಹಾಕಿದ್ದೀವಲ್ಲ, ಕರೆಕ್ಟಾಗಿ ಅಲ್ಲಿಗೆ ಬರಬೇಕು. ಸ್ಟಿಚಿಂಗ್ ಆ ಥರ ಅದು ಬಟ್ಟೆ ಬರಬಾರ್ದು, ಅದನ್ನು ನೋಡ್ಕೋಬೇಕು ನೀವು. ಏನಾಗುತ್ತೆ ಒಂದೊಂದ್ಸಲ ಅದನ್ನು ಸೇರಿಸಿ ಸ್ಟಿಚ್ ಮಾಡಿಬಿಟ್ಟಿರ್ತೀವಿ, ಉಲ್ಟಾ ತಿರುಗಿಸಿದಾಗ ಸಿಗಾಕೊಂಡ್ಬಿಡುತ್ತೆ. ಮತ್ತೆ ತೆಗೆದ್ರೆ ಅದು ಮತ್ತೆ ಸ್ಟಿಚಿಂಗ್ ಎಲ್ಲ ಬಿಚ್ಚಿ ಮತ್ತೆ ಡಬಲ್ ಕೆಲಸ ಆಗುತ್ತೆ.
ಅದಕ್ಕೋಸ್ಕರ ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಏನಿಲ್ಲ, ಒಂದು ಸಲ ನೀವು ಅದು ಗ್ರಿಪ್ ನೋಡ್ಕೊಂಬಿಟ್ರೆ ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು. ಓಕೆನಾ? ನೋಡಿ ಇಷ್ಟೇನೆ ಇದು. ಇವಾಗ ಅಲ್ಲೊಂದು ಅಲ್ಲೊಂದು ನ್ಯಾಚ್ ಹಾಕ್ಬಿಟ್ಟು ಆರಾಮಾಗಿ ಉಲ್ಟಾ ತಿರುಗಿಸ್ಕೊಳ್ಳಿ. ಆವಾಗ ಏನಾಗುತ್ತೆ, ನಮಗೆ ಫ್ರಂಟೂ ರೆಡಿ ಆಗುತ್ತೆ. ಸೇಮ್ ಇನ್ನೊಂದು ಪೀಸೂ ಸೇಮ್ ಇದೇ ಮೆಥಡಲ್ಲೇ ಸ್ಟಿಚ್ ಮಾಡ್ಕೊಳ್ಳೋದು. ಓಕೆನಾ? ಇದು ಸ್ಟಿಚಿಂಗ್ ಆದಮೇಲೆ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಸ್ಟಿಚ್ ಮಾಡಬೇಕಾಗುತ್ತೆ. ಡಬಲ್ ಪಟ್ಟಿ ಬಂದು ಐದು ಇಂಚ್ ತೊಗೊಳ್ಳಿ, ಸಿಂಗಲ್ ಪಟ್ಟಿ ಬಂದ್ಬಿಟ್ಟು ಒಂದು ಎರಡೂವರೆ ಇಂಚ್ ತೊಗೊಂಡ್ರೆ ಸಾಕು. ಓಕೆನಾ? ಇಲ್ಲ ಇನ್ನೂ ಚಿಕ್ಕದು ಮಾಡ್ತೀವಿ ಅಂದರೆ ಎರಡು ಇಂಚ್ ತೊಗೊಂಡ್ರು ನಡೆಯುತ್ತೆ ಸಿಂಗಲ್ ಪಟ್ಟಿ. ನಾವೆಲ್ಲ ಅದನ್ನೇನು ಅಳತೆ ಮಾಡಲ್ಲ, ಮಾಮೂಲಿ ಹೇಗಿರುತ್ತೋ ಹಾಗೇ ಹೀಗೆ ಸ್ಟಿಚ್ ಮಾಡ್ಕೋತೀವಿ. ಅಳತೆ ನಾವು ತೊಗೊಳಲ್ಲ. ಬೇಕಂದ್ರೆ ನೀವು ನಾನು ಹೇಳ್ದಂಗೆ ಐದು ಇಂಚು ಒಂದು ಎರಡೂವರೆ ಇಂಚು ತೊಗೊಂಡ್ರೆ ಸಾಕಾಗುತ್ತೆ. ಓಕೆನಾ? ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿಗೆ ಮೊದಲನೇದಾಗಿ ಈ ರೀತಿ ಮೊದಲು ಕಟ್ ಮಾಡ್ಕೊಳ್ಳಿ. ನಾನು ಹೇಳ್ದಂಗೆ ಒಂದು ಐದು ಇಂಚು ಒಂದು ಮೂರು ಇಂಚು ತೊಗೊಂಡ್ರೆ ಸಾಕು. ಇವಾಗ ಅದು ಕರೆಕ್ಟಾಗಿ ಉದ್ದ ಲೆಂತು ನೋಡ್ಕೊಳ್ಳಿ. ನೀವು ಬ್ಲೌಸ್ ಪಟ್ಟಿ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಇರುತ್ತಲ್ಲ, ಅದು ಅಳತೆ ನೋಡ್ಕೊಂಡು ಒಂಚೂರು ಒಂದು ಇಂಚು ಜಾಸ್ತಿ ಕಟ್ ಮಾಡ್ಕೊಳ್ಳಿ. ನಾವು ಯಾವಾಗಲೂ ಇದೇ ರೀತಿ ಮಾಮೂಲಿ ಬ್ಲೌಸ್ ಸ್ಟಿಚ್ ಮಾಡ್ತಾ ಮಾಡ್ತಾನೆ ಕಟ್ ಮಾಡ್ಕೊಳ್ಳೋದು. ಈ ರೀತಿ ಕಟ್ ಮಾಡ್ಕೊಂಡು ಫಸ್ಟು ಮೂರು ಇಂಚು ತೊಗೊಂಡು ಡಬಲ್ ಫೋಲ್ಡ್ ಮಾಡ್ಕೊಳ್ಳಿ. ಅದನ್ನು ಡಬಲ್ ಫೋಲ್ಡು ಐದು ಇಂಚು ಮಾಡೋದ್ರಿಂದ ಒಂದು ಇಂಚು ಬರುತ್ತೆ. ಈ ಡಬಲ್ ಫೋಲ್ಡ್ ಮಾಡಿ ಅದನ್ನು ಫೋಲ್ಡ್ ಮಾಡಿ ಅದು ಒಂದು ಇಂಚಿಗೆ ಬರುತ್ತೆ. ಓಕೆನಾ? ನಾವು ಎಷ್ಟು ತೊಗೋತೀವಿ, ಮಿನಿಮಮ್ ಎರಡೂವರೆ ಇಂಚು ತೊಗೋಬೇಕು ಸಿಂಗಲ್ ಪಟ್ಟಿಗೆ. ದೊಡ್ಡ ಪಟ್ಟಿ ಬಂದು ಐದು ಇಂಚು ತೊಗೊಳ್ಳಿ. ಓಕೆನಾ? ನೀಟಾಗಿ ಈ ರೀತಿ ನಾನು ಎರಡು ಕಡೆಯೂ ಇದು ಫುಲ್ಲು ಡಬಲ್ ಫೋಲ್ಡ್ ಮಾಡಿ ಅದನ್ನ ಸ್ವಲ್ಪ ಬಿಟ್ಟು ಡಬಲ್ ಫೋಲ್ಡ್ ಮಾಡಿ ಡಬಲ್ ಪಟ್ಟಿನ. ಸಿಂಗಲ್ ಪಟ್ಟಿ ಬಂದ್ಬಿಟ್ಟು ಫುಲ್ಲು ಫೋಲ್ಡ್ ಮಾಡಿ, ಅದು ಒಳಗಡೆ ಫುಲ್ಲು ಫೋಲ್ಡಿಂಗ್ ಆಗುತ್ತೆ. ಇದೇನಾಗುತ್ತೆ, ಫೋಲ್ಡ್ ಮಾಡಿದಾಗ ಮೇಲ್ಗಡೆ ಬರುತ್ತೆ ಐ ಮಾಡೋದಕ್ಕೆ. ಓಕೆನಾ? ಇವಾಗ ಫಸ್ಟು ಬ್ಲೌಸ್ ಪೀಸ್ ಇಟ್ಕೊಳ್ಳಿ, ಅದ್ರ ಮೇಲೆ ಇದು ಕೆಳಗಡೆ ಇಟ್ಕೊಂಡು ಇದು ಡಬಲ್ ಪಟ್ಟಿ. ಓಕೆನಾ? ಇವಾಗ ಈ ರೀತಿ ಫಸ್ಟು ಸ್ಟಿಚ್ ಮಾಡ್ಕೊಂಬಿಡಿ. ಆಮೇಲೆ ಬ್ಲೌಸಲ್ಲಿ ಹೇಗಿರುತ್ತೆ ನೋಡ್ಕೊಳ್ಳಿ, ಎಡಗಡೆ ಇರುತ್ತೋ ಬಲಗಡೆ ಇರುತ್ತೋ ನೋಡ್ಕೋಬೇಕು ನೀವು. ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಒಬ್ಬರಿಗೆ ಒಂದೇ ಕಡೆ ಬೇಕು ಅಂತಾರೆ, ಯಾವ ಕಡೆ ಈ ಕಡೆ ಹಾಕ್ಬಿಟ್ರೆ ಕೇಳಲ್ಲ, ನಮ್ಗೆ ಹೆಂಗೆ ಬ್ಲೌಸಲ್ಲಿದೆ ಅದೇ ರೀತಿ ಬೇಕು ಅಂತಾರೆ. ಓಕೆನಾ? ಈ ಥರ ಪಾಯಿಂಟ್ ಹೊಲಿಗೆ ಹಾಕ್ಕೊಂಡು ಇವಾಗ ಇದನ್ನು ಮತ್ತೆ ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕೊಂಬಿಡಿ ಫಸ್ಟು. ಈ ಥರ ಫೋಲ್ಡ್ ಮಾಡಿಬಿಟ್ಟು ಕೆಳಗಡೆ ಮತ್ತೆ ಒಂದು ಸ್ಟಿಚ್ ಹಾಕೊಂಬಿಡಿ ಪಾಯಿಂಟ್ ಹೊಲಿಗೆನ. ಈ ರೀತಿ ಒಂದು ಪಾಯಿಂಟ್ ಹೊಲಿಗೆ ಹಾಕೊಂಬಿಡೋದ್ರಿಂದ ನಮಗೇನಾಗುತ್ತೆ, ಆಮೇಲೆ ಐ ಮಾಡೋದಕ್ಕೆ ಈಸಿ ಆಗುತ್ತೆ. ಒಂದೊಂದು ಮಿಷಿನಲ್ಲೇ ಐ ಮಾಡ್ತೀವಿ, ಒಂದೊಂದು ಕೈಯಲ್ಲಿ ಮಾಡ್ತೀವಿ. ಓಕೆನಾ? ಅವ್ರ ಕೈಯಲ್ಲಿ ಬೇಕು ಅಂತ ಕೇಳ್ತಾರೆ, ಮಿಷಿನಲ್ಲಿ ಬೇಡ ಅನ್ನೋರಿಗೆ ಕೈಯಲ್ಲಿ ಮಾಡ್ಕೊಡ್ತೀವಿ. ಇದು ಮಿಷಿನಲ್ಲೇ ಮಾಡ್ತಾಯಿದ್ದೀನಿ. ಹಂಗಾಗಿ ಈ ಫಸ್ಟ್ ಈ ಥರ ಸ್ಟಿಚ್ ಮಾಡ್ಕೊಂಬಿಟ್ಟಾದಮೇಲೆ ಮತ್ತೆ ಆಮೇಲೆ ಐನ ರೆಡಿ ಮಾಡಬೇಕಾಗುತ್ತೆ. ಓಕೆನಾ? ಮತ್ತು ಅದು ಡಬಲ್ ಪಟ್ಟಿ ಆಯಿತು. ಇವಾಗ ಸಿಂಗಲ್ ಪಟ್ಟಿ ಬಂದ್ಬಿಟ್ಟು ಬ್ಲೌಸ್ ಪೀಸ್ ಇಟ್ಕೊಳ್ಳಿ, ಅದ್ರ ಮೇಲೆ ಸಿಂಗಲ್ ಪೀಸ್ ಇಟ್ಕೊಂಡು ಸ್ಟಿಚ್ ಮಾಡಿ. ಈ ಥರ ಸ್ಟಿಚ್ ಮಾಡಿ ಅದಕ್ಕೆ ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೊಳ್ಳಿ. ಓಕೆನಾ? ಮೇಲೆ ಒಂದು ಪಾಯಿಂಟ್ ಹೊಲಿಗೆ ಹಾಕಿ ಆಮೇಲೆ ಅದನ್ನು ಮತ್ತೆ ಫೋಲ್ಡ್ ಮಾಡಿ ಒಳಕ್ಕೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು. ಓಕೆನಾ? ಅಷ್ಟೇ ಈಸಿ, ತುಂಬಾ ಈಸಿ ಇದು. ನೀವು ಯಾವುದೇ ಬ್ಲೌಸ್ ಪೀಸ್ ಆಗಲಿ ಲೈನಿಂಗ್ ಪೀಸ್ ಆಗಲಿ ಇದೇ ಮೆಥಡಲ್ಲಿ ಬರುತ್ತೆ. ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ಓಕೆನಾ?
ಇದು ಸಿಂಗಲ್ ಪಟ್ಟಿ ರೀತಿ ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೊಂಡ್ಬಿಟ್ಟು ಸ್ಟಿಚ್ ಆದಮೇಲೆ ಮತ್ತೆ ಅದನ್ನು ಫೋಲ್ಡ್ ಮಾಡಿ ಒಳಗಡೆ ಸ್ಟಿಚ್ ಮಾಡಿ ತುಂಬಾ ಈಸಿಯಾಗಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಮಾ ಸ್ಟಿಚ್ ಮಾಡೋದೇನು ಕಷ್ಟ ಅಲ್ಲ. ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ಒಂದೊಂದು ಕಲಿಬೇಕಾಗುತ್ತೆ, ಒಂದೊಂದು ಸ್ವಲ್ಪ ಸ್ವಲ್ಪ ಕಷ್ಟ ಅನಿಸುತ್ತೆ, ಸ್ಟಿಚ್ ಮಾಡ್ತಾ ಮಾಡ್ತಾ ಅಭ್ಯಾಸ ಆಗುತ್ತೆ. ಓಕೆನಾ? ನೀವು ಯಾವಾಗ ಸ್ಟಿಚ್ ಮಾಡಿ ಒಂದು ಯಾರಾದರೂ ಒಬ್ಬರು ಬ್ಲೌಸ್ ಹೊಲ್ಕೊಟ್ಟು ಅವರು ಸ್ವಲ್ಪ ಚೆನ್ನಾಗಿ ಹೊಲ್ದಿದ್ದೀರಾ ಅಂತ ಹೇಳಿದಾಗ ತುಂಬಾ ಖುಷಿಯಾಗುತ್ತೆ. ಅವಾಗ ನಾವು ಇನ್ನೂ ಬ್ಲೌಸ್ಗಳು ಹೊಲಿಯೋಕ್ಕೆ ಎಂಕರೇಜ್ ಆಗುತ್ತೆ. ಓಕೆನಾ? ಹಾಗಾಗಿ ಒಂದಷ್ಟು ರೆಡಿ ಮಾಡಿ ನಿಮ್ಮ ಬ್ಲೌಸ್ಗಳನ್ನೇ ಹೊಲ್ದು ಹೊಲ್ದು ನೀವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಆ ರೀತಿ ಮಾಡೋದ್ರಿಂದ ಬೇರೆಯವ್ರಿಗೂ ಯೂಸ್ ಆಗುತ್ತೆ. ಇವಾಗ ನೀವು ಒಂದೇ ಸಲ ಅವ್ರಿಗೆ ಹೊಲ್ಕೊಡೋಕೆ ಹೋದರೆ ಕಷ್ಟ ಅನಿಸ್ಬೋದು. ನೀವು ಅವಾಗ ಫಸ್ಟ್ ನಿಮ್ಗೆ ಹೊಲ್ಕೊಳ್ಳಿ, ನಿಮ್ಗೆ ಹೊಲದು ಒಂದು ಸಲ ನೋಡ್ಕೊಳ್ಳಿ, ಎಲ್ಲಾರ ಪ್ರಾಬ್ಲಮ್ ಇದೆಯಾ, ಎಲ್ಲಿ ಪ್ರಾಬ್ಲಮ್ ಇದೆ, ಏನಕ್ಕೆ ಪ್ರಾಬ್ಲಮ್ ಇದೆ ಅಂತ ಚೆಕ್ ಮಾಡ್ಕೊಳ್ಳಿ. ಅದು ಲೂಸ್ ಇದ್ದರೆ ಟೈಟ್ ಮಾಡಿ ಹಾಕ್ಕೊಳ್ಳಿ. ಆಮೇಲೆ ಎಲ್ಲಿ ಲೂಸ್ ಬಂದಿದೆ, ಯಾಕೆ ರಿಂಕಲ್ಸ್ ಬಂದಿದೆ ಅದೆಲ್ಲ ಚೆಕ್ ಮಾಡ್ಕೋಬೇಕಾಗುತ್ತೆ. ನೀವು ಅದನ್ನ ನೋಡಿಕೊಂಡ್ರೆ ನೀವು ನೆಕ್ಸ್ಟ್ ಬೇರೆಯವ್ರಿಗೆ ಹೊಲ್ದಾಗ ಅದು ಐಡಿಯಾ ಬರುತ್ತೆ, ಓ ಇಲ್ಲಿ ಈ ಥರ ರಿಂಕಲ್ಸ್ ಬರುತ್ತೆ, ಇಲ್ಲಿ ಒಂಚೂರು ಅವಾಯ್ಡ್ ಮಾಡಬೇಕು, ಇಲ್ಲಿ ಕಟಿಂಗ್ ಕ್ರಾಸ್ ಮಾಡಬೇಕು ಅನ್ನೋದೆಲ್ಲ ಒಂದು ಟಿಪ್ಸ್ಗಳು ಫಾಲೋ ಮಾಡ್ಬೋದಾಗುತ್ತೆ. ಓಕೆನಾ? ಈ ಥರ ನೋಡಿ ಎರಡೂ ಆದಮೇಲೆ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ. ಈ ಡಬಲ್ ಪಟ್ಟಿ ಬಂದ್ಬಿಟ್ಟು ಐ ಅದರಲ್ಲೇ ಮಾಡ್ತಾಯಿದ್ದೀನಿ ನಾನು, ಮಿಷಿನಲ್ಲಿ ಮಾಡ್ತೀನಿ ಜಾಸ್ತಿ, ಇದು ಕೈಯಲ್ಲಿ, ಅದಕ್ಕೆ ಇದರಲ್ಲಿ ಮಿಷಿನಲ್ಲೇ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಓಕೆನಾ? ಈ ರೀತಿ ಮಾಡ್ಕೊಳ್ಳೋದ್ರಿಂದ ಐ ಮಾಡೋದು ತಪ್ಪುತ್ತೆ. ಕೆಲವರು ಹಳ್ಳಿ ಕಡೆ ಜಾಸ್ತಿ ಈ ಥರನೇ ಕೇಳ್ತಾರೆ, ಕೈ ದಾರದಲ್ಲಿ ಬೇಡ ಅಂತಾರೆ. ಆದರೆ ಸಿಟಿಗಳ ಕಡೆ ಜಾಸ್ತಿ ದಾರ ಹಾಕಿ ಅಂತಾರೆ, ಈ ಥರ ಮಾಡಬೇಡಿ ಅಂತ ಕೇಳ್ತಾರೆ. ಒಬ್ಬೊಬ್ಬರು ಒಂದೊಂದು ಥರ ಇರುತ್ತೆ. ನಾನು ಎರಡು ಥರನೂ ಮಾಡ್ತೀನಿ. ಇವಾಗ ಬ್ಲೌಸಲ್ಲಿ ಹೇಗಿರುತ್ತೋ ಹಾಗೆ ಮಾಡ್ಕೊಡ್ತೀನಿ. ಈ ಥರ ಇದ್ದರೆ ಈ ಥರ ಮಾಡ್ತೀನಿ, ಆ ಥರ ಇದ್ದರೆ ಕೈಯಲ್ಲೇ ಮಾಡೋದಾದರೆ ರಿಂಗ್ನ ಕೈಯಲ್ಲೇ ಮಾಡ್ತೀನಿ. ಓಕೆನಾ? ಅದು ಆ ಥರ ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ರಿಗೂ ಒಂದೊಂದು ಥರ ಟೇಸ್ಟ್ ಇರುತ್ತೆ. ಹಾಗಾಗಿ ನಾವು ನಮಗೆ ಬೇಕಾದಂಗೆ ಹೊಲಿದ್ರೆ ಒಂದೊಂದ್ಸಲ ಹೇಳಿ ಕನ್ವಿನ್ಸ್ ಮಾಡ್ತೀವಿ, ಅರ್ಜೆಂಟ್ ಇತ್ತು ಕೈಯಲ್ಲಿ ಮಾಡೋಕ್ಕಾಗಲ್ಲ, ಟೈಮ್ ಇಲ್ಲ, ಅದಕ್ಕೋಸ್ಕರ ಮಿಷಿನಲ್ಲೇ ಮಾಡಿದ್ದೀವಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂದರೆ ಅಡ್ಜಸ್ಟ್ ಮಾಡ್ಕೋತಾರೆ. ಕೆಲವೊಬ್ಬ ಕಸ್ಟಮರ್ ಇಲ್ಲ ಬೇಕು ಅಂತಾರೆ, ಅದಕ್ಕೆ ನೆಕ್ಸ್ಟ್ ಟೈಮ್ ಮಾಡ್ಕೊಡ್ತೀವಿ ಬಿಡಿ, ಈ ಸಲ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳೋದು. ಆವಾಗ ಇನ್ನೊಂದು ಸಲ ಕೊಟ್ಟಾಗ ನಾವು ನೆನ್ಪಿಟ್ಕೊಂಡು ಅದನ್ನು ರೆಡಿ ಮಾಡಿಕೊಡ್ಬೇಕಾಗುತ್ತೆ. ಯಾಕೆಂದರೆ ಒಂದು ಮತ್ತೆ ಮಾಡಿದ್ರೆ ಅವ್ರಿಗೆ ಕೆಲವ್ರಿಗೆ ಒಪ್ಪೋದೇ ಇಲ್ಲ, ಬೇಡ ನಮಗೆ ಕೈಯಲ್ಲೇ ಮಾಡಿಕೊಡಿ ಅಂತಾರೆ. ನೋಡಿ ಈ ಥರ ಮಾಡಿ ಎಕ್ಸ್ಟ್ರಾ ಬಟ್ಟೆ ಬಂದರೆ ತೆಗೆದುಬಿಡಿ. ಇದಕ್ಕೂ ಹೈ ಹಾಕಿದ್ದಾಯಿತು. ಹೈ ಮಾಡೋಷ್ಟಿಲ್ಲ, ಬರೀ ಉಕ್ಸ್ ಹಾಕ್ಕೊಂಡ್ರೆ ಸಾಕು. ಓಕೆನಾ? ಈ ಥರ ನೋಡಿಕೊಂಡು ಎರಡು ಪೀಸು ನೋಡಿಕೊಂಡು ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಸ್ಟಿಚಿಂಗ್ ಆದಮೇಲೆ ಮತ್ತು ನಾವು ಇವಾಗ ಬ್ಯಾಕ್ ರೆಡಿ ಮಾಡ್ಕೋಬೇಕಾಗುತ್ತೆ. ಮತ್ತು ಸ್ಲೀವ್ಸು, ಸ್ಲೀವ್ಸ್ಗೆ ಏನಿಲ್ಲ, ಇದು ಪ್ಲೇನ್ ಪೀಸ್ ಆಗಿರೋದನ್ನ ಕೆಳಗಡೆ ಒಂದೇ ಲೆವೆಲ್ಗೆ ಮಾರ್ಕ್ ಮಾಡ್ಕೊಂಬಿಟ್ಟು ಎರಡನ್ನೂ ಫೋಲ್ಡ್ ಮಾಡೋದು ಎಮ್ಮಿಂಗ್ ಮಾಡೋದಕ್ಕೆ. ಹಂಗಾಗಿ ಇದು ಪ್ಲೇನ್ ಬ್ಲೌಸ್ ಆಗಿರೋದ್ರಿಂದ ಎಮ್ಮಿಂಗ್ ಮಾಡ್ಕೋಬೇಕು. ಓಕೆನಾ? ಸ್ಟಿಚಿಂಗ್ ಹಾಕಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಎಮ್ಮಿಂಗೇ ಮಾಡಬೇಕಾಗುತ್ತೆ. ಇದಕ್ಕೆ ಸ್ಟಿಚಿಂಗ್ ಹಾಕಿದ್ರೆ ಚೆನ್ನಾಗಿ ಕಾಣಲ್ಲ. ಓಕೆನಾ? ಬ್ಯಾಕ್ ಒಬ್ಬೊಬ್ಬರು ಸ್ಟಿಚ್ ಹಾಕ್ಸ್ಕೋತಾರೆ, ಇಲ್ಲ ಎಮ್ಮಿಂಗ್ ಆದರೂ ಮಾಡ್ಕೋಬೋದು ಅಂದರೆ ಬ್ಯಾಕ್ ಪೀಸ್ಗೆ. ಆದರೆ ಸ್ಲೀವ್ಸಿಗೆ ಮಾತ್ರ ಯಾರು ಜಾಸ್ತಿ ಸ್ಟಿಚ್ ಮಾಡಿಸ್ಕೊಳ್ಳಲ್ಲ, ಏನೋ ಏಜ್ ಆಗಿರೋರು ಮಾಡಿಸ್ಕೋತಾರೆ, ಮಾಮೂಲಿ ಯಾರೂ ಅದು ಸ್ಟಿಚ್ ಮಾಡಿಸ್ಕೊಳ್ಳಲ್ಲ, ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ಅದೇ ಎಮ್ಮಿಂಗೇ ಮಾಡಬೇಕು. ಓಕೆನಾ? ಈ ಥರ ದೊಡ್ಡ ಹೊಲ್ಗೆ ಹಾಕೊಂಬಿಡಿ, ಅವಾಗ ಏನಾಗುತ್ತೆ, ನಾವು ಎಮ್ಮಿಂಗ್ ಆದಮೇಲೆ ಅದು ಸ್ಟಿಚ್ನ ಬಿಚ್ಚಿಬಿಡ್ಬೋದು, ನೀಟಾಗಿರುತ್ತೆ. ಈ ಸ್ಲೀವ್ಸ್ಗೆ ಇಷ್ಟೇ ರೆಡಿ. ಓಕೆನಾ? ಆಮೇಲೆ ಜೈಂಟು ಬಂದಿಲ್ಲ, ಇದು ಸೈಡ್ ಜಾಯಿಂಟು ಇಲ್ಲ. ಈಗ ಬ್ಯಾಕ್ ಪೀಸ್ ಈ ಥರ ಫಸ್ಟು ಫೋಲ್ಡ್ ಮಾಡ್ಕೊಂಬಿಡಿ.
ಒಂದೇ ಸಲ ಡಬಲ್ ಫೋಲ್ಡ್ ಮಾಡ್ಬೋದು. ಬಿಗಿನರ್ಸ್ ಆದರೆ ಫಸ್ಟ್ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ ದೊಡ್ಡ ಹೊಲ್ಗೆಲ್ಲಿ, ಆಮೇಲೆ ಮತ್ತೆ ಇನ್ನೊಂದು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ನಾನು ಎಮ್ಮಿಂಗೇನು ಮಾಡಲ್ಲ, ನನಗೆ ಡೈರೆಕ್ಟಾಗಿ ಸ್ಟಿಚ್ ಮಾಡ್ಕೊಂಬಿಡ್ತೀನಿ. ಹಾಗಾಗಿ ಕೆಲವ್ರಿಗೆ ಸ್ಟಿಚಿಂಗ್ ಬೇಡ ಅನ್ನೋರು ಎಮ್ಮಿಂಗ್ ಮಾಡ್ಕೋಬೋದು. ಇವಾಗ ದೊಡ್ಡ ಹೊಲ್ಗೆ ಹಾಕೊಂಬಿಟ್ಟು ಎಮ್ಮಿಂಗ್ ಮಾಡ್ಕೊಳ್ಳಿ, ಇಲ್ಲ ಸ್ಟಿಚಿಂಗೇ ಇರಲಿ ಅಂದರೆ ಸ್ಟಿಚಿಂಗೇ ಮಾಡ್ಕೋಬೋದು. ಓಕೆನಾ? ಅಷ್ಟೇ ಇದು. ಈ ರೀತಿ ಸ್ಟಿಚಿಂಗ್ ಆದಮೇಲೆ ಡಾಟ್ ಇಟ್ಕೋಬೇಕಾಗುತ್ತೆ. ಕರೆಕ್ಟಾಗಿ ಶೋಲ್ಡರ್ನ ಮಧ್ಯದಲ್ಲಿ ಫೋಲ್ಡ್ ಮಾಡ್ಕೊಂಬಿಟ್ಟು ಶೋಲ್ಡ್ರ್ ಮಧ್ಯೆ ಬರಬೇಕು ಡಾಟು, ಆ ಥರ ಸ್ಟಿಚ್ ಮಾಡ್ಕೊಳ್ಳಿ. ಆವಾಗ ನಮಗೆ ಹಿಂದೆಗಡೆ ಲೂಸು ಟೈಟು ಆಗೋಲ್ಲ, ಒಂದೇ ಗ್ರಿಪ್ಪಲ್ಲಿರುತ್ತೆ, ಫಿಟ್ಟಿಂಗ್ ನೀಟಾಗಿ ಬರುತ್ತೆ. ಓಕೆನಾ? ಶೋಲ್ಡ್ರಿಂದ ಆ ಕಡೆ ಈ ಕಡೆ ಆ ಥರ ಸ್ಟಿಚಿಂಗ್ ಮಾಡೋಕೆ ಹೋಗ್ಬೇಡಿ. ಕರೆಕ್ಟಾಗಿ ಈ ರೀತಿ ಫೋಲ್ಡ್ ಮಾಡ್ಕೊಂಬಿಟ್ಟು ಕರೆಕ್ಟಾಗಿ ಮಧ್ಯಕ್ಕೆ ಫೋಲ್ಡ್ ಮಾಡಿ. ಈ ರೀತಿ ಮಾಡಿದಾಗ ನಮಗೆ ಶೋಲ್ಡರು ಮಧ್ಯೆ ಬರುತ್ತೆ ಕರೆಕ್ಟಾಗಿ ಡಾಟ್. ಓಕೆನಾ? ಈ ರೀತಿ ಮಾರ್ಕ್ ಮಾಡಿಕೊಂಡು ಇವಾಗ ಡಾಟ್ನ ನೀಟಾಗಿ ತುದಿಗೆ ಬರಬೇಕು ಸ್ಟಿಚ್ಚು, ಆ ರೀತಿ ಇಟ್ಕೋಬೇಕು ನೀವು. ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಫಸ್ಟ್ ಸ್ಟಾರ್ಟ್ ಮಾಡಿ ಒಂದು ಅರ್ಧ ಇಂಚ್ ಇಟ್ಕೊಂಡು ಅಲ್ಲಿಂದ ತುದಿಗೆ ಬರಬೇಕು, ಆ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಮತ್ತು ಫಸ್ಟ್ಗೆ ರಫ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಹೊಲಿಗೆ ನೀವು ಹಾಕಿರೋದು ಬಿಚ್ಕೊಂಡ್ಬಿಡುತ್ತೆ. ಓಕೆನಾ? ಫಸ್ಟು ಮತ್ತು ಎಂಡಲ್ಲಿ ರಫ್ ಮಾಡ್ಕೋಬೇಕು. ಆಮೇಲೆ ನಾನು ಯಾವಾಗಲೂ ಡಬಲ್ ಸ್ಟಿಚ್ ಹಾಕ್ತೀನಿ, ಯಾವುದೇ ಆದ್ರೂ ಬ್ಲೌಸ್ ಹರಿದೋದ್ರೂ ಸ್ಟಿಚಿಂಗ್ ಕೀಳಬಾರ್ದು, ಆ ರೀತಿ ನಮ್ಮ ಸ್ಟಿಚ್ ಇರುತ್ತೆ. ಹಾಗಾಗಿ ನಾನು ಎಲ್ಲದಕ್ಕೂ ಡಬಲ್ ಸ್ಟಿಚ್ ಹಾಕಿ ಸ್ಟಿಚ್ ಮಾಡೋದು. ಓಕೆನಾ? ಈ ಕಡೆದು ಹಾಗೇ ಈ ಥರ ಡಾಟ್ನ ರೆಡಿ ಮಾಡ್ಕೊಳ್ಳಿ. ಆ ಕಡೆ ಹೇಗೆ ಹಿಡ್ದಿರ್ತೀವೋ ಸೇಮ್ ಅದೇ ಮಾರ್ಕಿಂಗೆ ಬರಬೇಕು. ಅಂದರೆ ನಮಗೆ ಕಣ್ಣು ಅಳತೆಲ್ಲ ಗೊತ್ತಾಗುತ್ತೆ ಇಷ್ಟಕ್ಕೆ ಬರುತ್ತೆ ಅಂತ. ಹಂಗಾಗಿ ನೀವು ಬೇಕು ಅಂದರೆ ಮಾರ್ಕ್ ಮಾಡ್ಕೊಳ್ಳಿ. ಆ ಕಡೆ ಎಷ್ಟು ಹಿಡ್ದಿರ್ತೀರ ಅಷ್ಟು ಇಂಚಿಗೆ ಈ ಕಡೆನೂ ಮಾರ್ಕ್ ಮಾಡಿಕೊಂಡು ಇಟ್ಕೋಬೋದು. ಓಕೆನಾ? ಈ ರೀತಿ ಡಾಟ್ ಹಿಡ್ದಾದ್ಮೇಲೆ ಫ್ರಂಟು ಬ್ಯಾಕು ಸೀದಾ ಇಟ್ಕೊಳ್ಳಿ. ನಾನಿಲ್ಲಿ ಇಟ್ಟಿದ್ದೀನಲ್ಲ, ಆ ಥರ ಸೀದಾ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು ಫಸ್ಟ್ಗೆ. ಯಾವಾಗಲೇ ಆದರೂ ಅಷ್ಟೇ ಈ ಥರ ಸೀದಾ ಇಟ್ಕೊಂಡು ಸ್ಟಿಚ್ ಮಾಡಿಬಿಟ್ಟು ತುದಿಗೆ ಹಾಕ್ಕೊಳ್ಳಿ. ತುದಿಗೆ ಅಂದರೆ ತುದಿಗೆ ಬರಬೇಕು. ಈ ರೀತಿ ಸ್ಟಿಚ್ ಮಾಡಿ ಆಮೇಲೆ ಇನ್ನೌಟ್ ಮಾಡ್ಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಇಲ್ಲಿ ನಾವು ಓವರ್ಲಾಕ್ ಮಾಡೋ ಅವಶ್ಯಕತೆ ಇಲ್ಲ. ಆಮೇಲೆ ಎಳೆಗಳು ಬಿಟ್ಕೊಳ್ಳಲ್ಲ, ಒಂಥರ ನೀಟಾಗಿ ಫಿನಿಶಿಂಗ್ ಇರುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು. ನಾನು ಓವರ್ಲಾಕ್ ಇರಲಿ ಇಲ್ಲದೆ ಹೋಗಲಿ ಇದೇ ರೀತಿ ಎಲ್ಲ ಬ್ಲೌಸ್ಗೂ ಇದೇ ರೀತಿನೇ ಸ್ಟಿಚ್ ಮಾಡೋದು. ಒಂದು ಬ್ಲೌಸ್ಗೆ ಆ ಥರ, ಒಂದು ಬ್ಲೌಸ್ಗೆ ಈ ಥರ ಮಾಡಲ್ಲ. ಎಲ್ಲ ಬ್ಲೌಸ್ಗೂ ನಾನು ಈ ಥರನೇ ಇನ್ನೌಟ್ ಮಾಡ್ತೀನಿ. ಎಲ್ಲ ವರ್ಕ್ ಬ್ಲೌಸ್ಗಳಿಗೆ ಮಾತ್ರ ಅಲ್ಲಿ ಗಂಟು ಥರ ಆಗಬಾರ್ದು ಅಂತ ಮಾಡಲ್ಲ ಅಷ್ಟೇ. ಇನ್ನೆಲ್ಲ ಬ್ಲೌಸ್ಗೂ ಇದೇ ರೀತಿಯೇ ಫಸ್ಟು ತುದಿಗೆ ಒಂದು ಪಾಯಿಂಟ್ ಹೊಲಿಗೆ ಹಾಕ್ಬಿಟ್ಟು ಅದನ್ನ ಉಲ್ಟಾ ತಿರುಗಿಸಿದಾಗ ನಮಗೆ ಮೇಲ್ ಸ್ಟಿಚಿಂಗು ನೀಟಾಗಿ ಫಿನಿಶಿಂಗ್ ಇರುತ್ತೆ. ಓಕೆನಾ? ಇಲ್ಲಿ ತೋರಿಸ್ತಿದ್ದೀನಲ್ಲ ಆ ಥರ ಬರುತ್ತೆ. ಮತ್ತು ಆಮೇಲೆ ಮಾಮೂಲಿ ಮಾರ್ಜಿನ್ಗೆ ಸ್ಟಿಚಿಂಗ್ ಮಾಡಿಕೊಂಡ್ರೆ ಸಾಕು ಶೋಲ್ಡರ್ನ. ಆವಾಗ ನಮಗೆ ನೀಟಾಗಿ ಬರುತ್ತೆ. ಒಂಥರ ಎಳೆಗಳೆಲ್ಲ ಬಿಟ್ಕೊಳ್ಳೋದು, ಪಿಂಚ್ಕೊಳ್ಳೋದು ಆ ಥರ ಎಲ್ಲ. ಆಮೇಲೆ ಇಲ್ಲಿ ಓವರ್ಲಾಕ್ ಮಾಡೋಕ್ಕೂ ಆಗಲ್ಲ. ಈ ಥರ ಮಾಡೋದ್ರಿಂದ ನೀವು ಓವರ್ಲಾಕ್ ಮಾಡಿ ಬಿಡಿ, ಈ ಥರ ಸ್ಟಿಚ್ ಮಾಡಿ ಒಂಥರ ನೀಟಾಗಿ ಫಿನಿಶಿಂಗ್ ಇರುತ್ತೆ. ಎಳೆಗಳು ಬಿಟ್ಕೊಳ್ಳಲ್ಲ, ಚುಚ್ಕೊಳ್ಳೋದು ಆ ಥರ ಏನೂ ಆಗಲ್ಲ. ಓಕೆನಾ? ಈ ರೀತಿ ಸ್ಟಿಚಿಂಗ್ ಆದಮೇಲೆ ಈಗ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಇದು ವಿಡಿಯೋ ಏನಾಯಿತು ಅಂದರೆ ಅದು ಆನ್ ಮಾಡಿದ್ದೆ, ಮತ್ತು ಆಫ್ ಮಾಡಿದಾಗ ಮತ್ತೆ ಆನ್ ಮಾಡೋದೇ ಮರ್ತು ಬಿಟ್ಟಿದ್ದೀನಿ. ಹಂಗಾಗಿ ಸೈಡ್ ಜಾಯಿಂಟಿಂಗ್ದು ವಿಡಿಯೋ ಆಗಿಲ್ಲ, ಸ್ಲೀವ್ಸ್ ಅಟ್ಯಾಚ್ ಮಾಡಿರೋದು ಮಾತ್ರ ಆಗಿದೆ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಬೇರೆ ಬ್ಲೌಸ್ ನಾನು ಸ್ಟಿಚ್ ಮಾಡಿದಾಗ ಸೈಡ್ ಜಾಯಿಂಟ್ ಯಾವ ರೀತಿ ಮಾಡೋದು ಅಂತ ವಿಡಿಯೋ ಹಾಕ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಓಕೆನಾ?
ಇವಾಗ ಎಷ್ಟಾಗುತ್ತೋ ಅಷ್ಟು ನಾನು ವೀಡಿಯೋ ಮಾಡಿದ್ದೀನಿ. ಇದು ಕಟೋರಿ ಬ್ಲೌಸ್ದು ಸ್ಟಾರ್ಟಿಂಗಿಂದ ಏನೂ ಇಲ್ಲ, ಮಾಮೂಲಿ ಕಫ್ಸ್ದು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಎಲ್ಲ ತೋರಿಸಿದ್ದೀನಿ. ಲಾಸ್ಟಲ್ಲಿ ಜಾಯಿಂಟ್ ಮಾಡೋದೊಂದು ವೀಡಿಯೋ ಕಟ್ಟಾಗಿದೆ, ಓಕೆನಾ. ಅಂದರೆ ಅದು ನಾನು ನೋಡ್ಕೊಂಡಿಲ್ಲ, ವೀಡಿಯೋ ಆಗಿದೆ ಅಂದ್ಕೊಂಡಿದ್ದೀನಿ, ವೀಡಿಯೋನೇ ಆಗಿಲ್ಲ ಅದು. ಹಾಗಾಗಿ ಅದನ್ನು ಕಟ್ಟಾಗಿರೋದ್ರಿಂದ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವಾಗಲಾದರೂ ಹಾಕ್ತೀನಿ. ಇದು ಬಂದ್ಬಿಟ್ಟು ನೆಕ್ಗೆ ಪೈಪಿಂಗ್ ಕೊಡೋದಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಪೈಪಿಂಗ್ ಕೊಡೋದನ್ನು ವೀಡಿಯೋ ಹಾಕಿದ್ದೀನಿ, ಬೇಕು ಅಂದರೆ ಚೆಕ್ ಮಾಡಿ. ಇದನ್ನು ಅಷ್ಟೇ ಈ ಥರ ಕ್ರಾಸ್ ಪಟ್ಟಿ ತಗೊಳ್ಳಿ. ನೀವು ಎಮ್ಮಿಂಗ್ ಆದರೂ ಮಾಡಿ ಪೈಪಿಂಗ್ ಆದರೂ ಮಾಡಿ ಈ ಥರ ಕ್ರಾಸ್ ಪಟ್ಟಿನೇ ತಗೋಬೇಕಾಗುತ್ತೆ. ಆವಾಗಲೂ ಫಿನಿಶಿಂಗ್ ನೀಟಾಗಿ ಬರೋದು, ಇಲ್ಲಾಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಓಕೆನಾ. ಹಾಗಾಗಿ ಈ ಥರ ನೀಟಾಗಿ ಫಿನಿಶಿಂಗ್ ಆಗಿ ಬರಬೇಕು ಅಂದರೆ ಈ ಥರ ಕ್ರಾಸ್ ಪಟ್ಟಿಗಳನ್ನೇ ತಗೊಳ್ಳಿ, ಓಕೆನಾ. ನಾನು ವೀಡಿಯೋ ಫಾಸ್ಟ್ ಮಾಡಿಲ್ಲ, ಯಾಕೆಂದರೆ ಹೋದ ಸಲ ವೀಡಿಯೋ ಫಾಸ್ಟ್ ಆಗಿತ್ತು, ಫಾಸ್ಟಾಗಿ ಹಾಕ್ಬೇಡಿ ಅರ್ಥ ಆಗಲ್ಲ ಅಂತ ಹೇಳಿದರು ಸಿಸ್ಟರ್ ಒಬ್ಬರು, ಅದಕ್ಕೋಸ್ಕರ ಸ್ಲೋನೇ ಮಾಡಿದ್ದೀನಿ. ಈ ಥರ ನಿಧಾನಕ್ಕೆ ಈ ಥರ ಜಾಯಿಂಟ್ ಮಾಡಿ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ನಾವೇನು ಕ್ರಾಸಾಗಿ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಒಂದು ಪಟ್ಟಿನ ಈ ಥರ ಫೋ ನೀಟಾಗಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ಆ ಥರ ಕ್ರಾಸಾಗಿ ಕಟ್ ಮಾಡಿಕೊಂಡು ಎರಡನ್ನೂ ಜಾಯಿಂಟ್ ಮಾಡ್ಕೊಂಡು ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಸ್ಟಿಚ್ ಮಾಡಿ ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ, ಓಕೆನಾ. ಇನ್ನೊಂದು ಸ್ಟಿಚ್ ಹಾಕ್ಕೊಂಡ್ರೆ ನಿಮಗೆ ಅದು ಬಿಚ್ಕೊಳ್ಳಲ್ಲ. ಇವಾಗ ನಾವು ಎಮ್ಮಿಂಗ್ ಪಟ್ಟಿ ಅಟ್ಯಾಚ್ ಮಾಡೋಕೆ ಹೋದಾಗ ಏನಾಗುತ್ತೆ, ಬಿಚ್ಕೊಂಬಿಟ್ರೆ ಮತ್ತೆ ಸ್ಟಿಚ್ ಮಾಡಬೇಕಾಗುತ್ತೆ. ಅದಕ್ಕೆ ಡಬಲ್ ಸ್ಟಿಚ್ ಹಾಕೊಂಬಿಡಿ, ಅವಾಗ ಬಿಚ್ಕೊಳ್ಳಲ್ಲ, ಅದು ಬಿಚ್ಕೊಳ್ಳೋ ಚಾನ್ಸ್ ಇರಲ್ಲ, ಓಕೆನಾ. ಈ ರೀತಿ ಆದಮೇಲೆ ಮಾಮೂಲಿ ನೆಕ್ ಪಟ್ಟಿ ಇಟ್ಕೊಳ್ಳಿ, ಅದ್ರ ಮೇಲೆ ಇಟ್ಟು ಸ್ಟಿಚ್ ಮಾಡಿ. ಇದು ಪೈಪಿಂಗ್ ಆಗಿರೋದ್ರಿಂದ ನೀಟಾಗಿ ಎಳೆಯೋಕ್ಕೆ ಹೋಗಬೇಡಿ ಜಾಸ್ತಿ. ಎಳೆದ್ರೆ ಏನಾಗುತ್ತೆ, ಎಕ್ಸ್ಪೆಂಡ್ ಆಗ್ಬಿಡುತ್ತೆ. ಇದು ಲೈನಿಂಗ್ ಬಟ್ಟೆ ಇಲ್ಲ, ಹಂಗಾಗಿ ಎಳೆಯೋಕೆ ಹೋದ್ರೆ ಏನಾಗುತ್ತೆ, ಎಕ್ಸ್ಪೆಂಡ್ ಆಗ್ಬಿಡುತ್ತೆ. ಎಳೆದ್ರು ನೀವು ಪಟ್ಟಿ ಎಳಿಬೇಕು, ಕೆಳಗಡೆ ಪೀಸ್ ಅಂತೂ ಎಳಿಲೇಬಾರ್ದು, ಓಕೆನಾ. ನೀವೇನು ಪಟ್ಟಿ ಕೊಡ್ತಿದ್ದೀರಲ್ಲ ಪೈಪಿಂಗ್ ಪಟ್ಟಿ, ಅದನ್ನು ಬೇಕಾದರೆ ಒಂಚೂರು ಎಕ್ಸ್ಪೆಂಡ್ ಮಾಡಿ. ಈ ಕೆಳಗಡೆ ಪಟ್ಟಿ ಮಾತ್ರ ಯಾವುದೇ ಕಾರಣಕ್ಕೂ ಎಳೆಯೋಕೆ ಹೋಗ್ಬಿಡಿ, ಅದೇನಾಗುತ್ತೆ ಎಕ್ಸ್ಪೆಂಡ್ ಆಗಿಬಿಡುತ್ತೆ. ಅವಾಗ ನಿಮಗೆ ನೆಕ್ಕು ಡ್ರಾಪ್ ಆಗುತ್ತೆ, ನೆಕ್ಕು ಏನಾಗುತ್ತೆ ಲೆಂತ್ ಆಗಿಬಿಡುತ್ತೆ. ನೀವು ಹಾಕೊಂಡಾಗ ಲೂ ಲೂಸ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಕೆಳಗಡೆ ಪಟ್ಟಿನ ಯಾವುದೇ ಕಾರಣಕ್ಕೂ ಎಳೆಯೋಕ್ಕೆ ಹೋಗ್ಬಾರ್ದು, ಓಕೆನಾ. ಈ ರೀತಿ ಸ್ಟಿಚ್ ಮಾಡ್ಕೋಬೇಕು ನೀಟಾಗಿ, ಒಂದೇ ಮಾರ್ಜಿನಲ್ಲಿ ಬರೋ ಥರ ಸ್ಟಿಚ್ ಮಾಡ್ಕೊಳ್ಳಿ, ಓಕೆನಾ. ಸ್ವಲ್ಪ ಆ ಕಡೆ ಈ ಕಡೆ ತಿರುಗ್ಸೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಒಂದೇ ಮಾರ್ಜಿನ್ ಬರಬೇಕು. ನೀವು ಇಲ್ಲಿ ಏನು ಸ್ಟಿಚ್ ಮಾಡಿದಾಗ ಏನು ಕಾಲು ಇಂಚಿಗೆ ಸ್ಟಿಚ್ ಮಾಡ್ತಾ ಇರ್ತೀರಲ್ಲ ಅದೇ ಇಂಚಿಗೆ ಬರೋ ಥರ ಮೇಂಟೈನ್ ಮಾಡಿ. ಅವಾಗೇನಾಗುತ್ತೆ ನಮಗೆ ಫುಲ್ಲು ಲೆವೆಲ್ ಒಂದೇ ಮಾರ್ಜಿನಲ್ಲಿ ಬರುತ್ತೆ. ನಾವು ಫೋಲ್ಡ್ ಮಾಡಿದಾಗ ಪೈಪಿಂಗು ಅಷ್ಟೇ ಒಂದೇ ಸಮನಾಗಿ ಬರುತ್ತೆ, ದಪ್ಪ ಸಣ್ಣ ಬರಲ್ಲ. ನಾವೇನಾದರೂ ಒಂಚೂರು ಆ ಕಡೆ ದಪ್ಪ ಸಣ್ಣ ಮಾಡಿದಾಗ ಅದು ಪೈಪಿಂಗು ದಪ್ಪ ಸಣ್ಣ ಬರೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನೀಟಾಗಿ ಒಂದೇ ಮಾರ್ಜಿನಲ್ಲಿ ಸ್ಟಿಚ್ ಮಾಡ್ಕೊಳ್ಳಿ, ಓಕೆನಾ. ಈ ರೀತಿ ಆರಾಮಾಗಿ ಸ್ಟಿಚ್ ಮಾಡಿದ್ರೆ ನೀಟಾಗಿ ಬರುತ್ತೆ ಪೈಪಿಂಗ್, ಓಕೆನಾ. ಆಮೇಲೆ ಪೈಪಿಂಗಿಗೆ ಇದು ಪ್ಲೇನ್ ಬ್ಲೌಸಲ್ಲಂತೂ ನೀವು ನ್ಯಾಚೆ ಹಾಕ್ಬಾರ್ದು. ನ್ಯಾಚ್ ಹಾಕಿದ್ರೆ ಏನಾಗುತ್ತೆ, ಎಕ್ಸ್ಪೆಂಡ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಅದೊಂದು ಟಿಪ್ಸು ಅಂತಲೇ ಹೇಳ್ಬೋದು. ನೀಟಾಗಿ ಅದೊಂದು ಇಟ್ಕೊಂಡು ಸ್ಟಿಚ್ ಮಾಡಿ, ಓಕೆನಾ? ನ್ಯಾಚ್ ಹಾಕೋಕೆ ಹೋಗ್ಬೇಡಿ, ಹಂಗೆ ಉಲ್ಟಾ ತಿರುಗಿಸ್ಕೊಂಡು ಸ್ಟಿಚ್ ಮಾಡಿ, ಅವಾಗ ಪೈಪಿಂಗ್ ನೀಟಾಗಿ ಬರುತ್ತೆ. ಇಲ್ಲ ಅಂದರೆ ಏನಾಗುತ್ತೆ, ನಾವು ನ್ಯಾಚ್ ಹಾಕ್ದಂಗೆ ನಾವು ಪೈಪಿಂಗ್ ತಿರುಗಿಸಿದಾಗ ನೀಟಾಗಿ ಬರೋಲ್ಲ, ಎಕ್ಸ್ಪೆಂಡ್ ಆಗುತ್ತೆ, ಆಮೇಲೆ ಲೆಂತ್ ಆಗುತ್ತೆ. ಏನು ಶೋಲ್ಡರ್ ಇದು ನೆಕ್ ಪಟ್ಟಿ ಲೆಂತ್ ಆಗ್ಬಿಟ್ಟು ಏನಾಗುತ್ತೆ, ನಿಮಗೆ ನೆಕ್ಕು ಜಾರೋ ಚಾನ್ಸ್ ಇರುತ್ತೆ, ಓಕೆನಾ? ಲೂಸ್ ಆಗುತ್ತಲ್ಲ, ಆವಾಗ ಡ್ರಾಪ್ ಆಗೋ ಚಾನ್ಸ್ ಇರುತ್ತೆ, ಓಕೆನಾ? ಅದಕ್ಕೋಸ್ಕರ ಅದು ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಮತ್ತು ಈ ರೀತಿ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ನಾನು ಹೇಳ್ದಂಗೆ ನ್ಯಾಚ್ ಹಾಕ್ಬಾರ್ದು. ಮತ್ತು ಏನು ಮಾರ್ಜಿನ್ ಬಿಟ್ಟಿರ್ತೀವಲ್ಲ ಅಷ್ಟಕ್ಕೆ ಫೋಲ್ಡ್ ಮಾಡಿ. ಇವಾಗ ಕಾಲು ಇಂಚು ಮಾರ್ಜಿನ್ ಸ್ಟಿಚ್ ಮಾಡಿರ್ತೀವಲ್ಲ ಅಷ್ಟಕ್ಕೇ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ದೊಡ್ಡ ಹೊಲಿಗೆ ಹಾಕ್ಕೊಳ್ಳಿ, ಆಮೇಲೆ ತುದಿಗೆ ಹಾಕ್ಕೊಳ್ಳಿ ಹೊಲಿಗೆನ. ಯಾಕೆ ಅಂದರೆ ನಾವು ಪೈಪಿಂಗ್ ಕೊಟ್ಟಾಗ ಆ ಸ್ಟಿಚ್ಚು ಕೆಳಗಡೆ ಹೋಗಬೇಕು, ಅದು ಒಳಗಡೆ ಕಾ ಮೇಲೆ ಕಾಣಿಸ್ಬಾರ್ದು. ಅದಕ್ಕೋಸ್ಕರ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ಆ ಥರ ಒಳಗಡೆಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ, ಓಕೆನಾ? ಈ ಥರ ಸ್ಟಿಚ್ ಮಾಡಿಕೊಂಡ್ರೆ ನೀಟಾಗಿರುತ್ತೆ. ಅದೆಷ್ಟು ಮಾರ್ಜಿನ್ ಬಿಟ್ಟಿರ್ತೀವೋ ಅಷ್ಟಕ್ಕೇ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಇದೇ ಅಂತಲ್ಲ, ಪೈಪಿಂಗ್ ಆಗಲಿ ಎಮ್ಮಿಂಗ್ ಆಗಲಿ ಯಾವುದಾದ್ರೂ ಅಷ್ಟೇ ನೀಟಾಗಿ ನಾವು ಏನು ಮಾರ್ಜಿನ್ ಬಿಟ್ಟಿರ್ತೀವಲ್ಲ ಅಷ್ಟಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ. ಅದರಿಂದ ಬರೀ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗೆದುಬಿಡ್ಬೇಕು. ಅದು ಎಷ್ಟು ಫೋಲ್ಡಿಂಗ್ ಆಗುತ್ತೆ, ನಾವು ಎಷ್ಟು ಬಟ್ಟೆ ಸ್ಟಿಚ್ ಮಾಡಿರ್ತೀವಿ ಅಷ್ಟಕ್ಕೆ ನೀಟಾಗಿ ಫೋಲ್ಡ್ ಮಾಡಿದಾಗ ನಮಗೆ ಪೈಪಿಂಗ್ ಆಗಲಿ ಎಮ್ಮಿಂಗ್ ಆಗಲಿ ನೀಟಾಗಿ ಫಿನಿಶಿಂಗ್ ಬರುತ್ತೆ, ಓಕೆನಾ? ಜಾಸ್ತಿ ಎಳೆಯೋಕೆ ಹೋಗಬಾರ್ದು, ಲೂಸ್ ಕೊಡಬಾರ್ದು. ಈ ಥರ ನೀಟಾಗಿ ನಾನು ಸ್ಟಿಚ್ ಮಾಡಿದಾಗೆ ಫೋಲ್ಡ್ ಮಾಡಿ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ, ಓಕೆನಾ? ನಾನು ಅದಕ್ಕೆ ಯಾವುದನ್ನು ಕಟ್ ಮಾಡಿಲ್ಲ, ಲೆಂತಿ ವೀಡಿಯೋ ಒಂಚೂರು ಲೆಂತ್ ಆದರೂ ಇರಲಿ ಅಂದ್ಬಿಟ್ಟು ಹಾಗೆ ತೋರಿಸಿದೆ. ಆಮೇಲೆ ಫಾಸ್ಟ್ ಮಾಡಿದ್ರು ಗೊತ್ತಾಗಲ್ಲ ಅಂತಾರೆ ಅಂದ್ಬಿಟ್ಟು ಸ್ಲೋನೇ ಮಾಡಿದ್ದೀನಿ, ಓಕೆನಾ? ಈ ರೀತಿ ನಿಧಾನಕ್ಕೆ ಫೋಲ್ಡ್ ಮಾಡಿ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ, ಓಕೆನಾ? ಈ ರೀತಿ ಆದಮೇಲೆ ಅದು ಎಕ್ಸ್ಟ್ರಾ ಬಟ್ಟೆ ಬರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಂಬಿಡಿ. ನಾವೇನು ಸ್ಟಿಚ್ ಮಾಡಿರ್ತೀವಲ್ಲ ಅಷ್ಟಕ್ಕೆ ಬಿಟ್ಟು ಇನ್ನು ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ಲ ಅದನ್ನು, ಅದು ಸ್ವಲ್ಪ ಕಟ್ಟಾಗಿದೆ ವಿಡಿಯೋ, ಅದನ್ನು ಕಟ್ ಮಾಡಿ ತೆಗೆದುಬಿಡಿ, ಓಕೆನಾ? ಅದು ಕಟ್ಟಿಂಗ್ ಮಾಡುವಾಗ ಹುಷಾರಾಗಿ ಕಟ್ ಮಾಡಿ, ಮೇನ್ ಪೀಸು ಇರುತ್ತೆ ನೋಡ್ಕೊಂಡು ನಿಧಾನಕ್ಕೆ ಕಟ್ ಮಾಡಿ. ಇಲ್ಲಾಂದರೆ ಏನಾಗುತ್ತೆ, ನೀವು ಮೇನ್ ಪೀಸ್ ಕಟ್ ಮಾಡಿಬಿಟ್ರೆ ಕಷ್ಟ ಆಗುತ್ತೆ, ಓಕೆನಾ? ಅಂದರೆ ಬ್ಲೌಸೇ ಹಾಳಾಗ್ಬಿಡುತ್ತೆ ಹೇಳಬೇಕು ಅಂದರೆ. ಆಮೇಲೆ ಮತ್ತೆ ಇವಾಗ ಅದು ಎಕ್ಸ್ಟ್ರಾ ಬಟ್ಟೆ ತೆಗೆದಾದ್ಮೇಲೆ ಈ ಥರ ನೀಟಾಗಿ ಫೋಲ್ಡ್ ಮಾಡಿ, ಮತ್ತೆ ಕೆಳಗೆ ಫೋಲ್ಡ್ ಮಾಡಿಕೊಂಡು ಈ ಥರ ಪೈಪಿಂಗ್ನ ನೀಟಾಗಿ ಸ್ಟಿಚ್ ಮಾಡ್ಕೋಬೋದು. ಈಸಿಯಾಗಿ ಬರುತ್ತೆ, ಏನು ತೊಂದರೆ ಇಲ್ಲ. ಆದರೆ ನೀವು ಹೇಳ್ದಂಗೆ ನಿಧಾನಕ್ಕೆ ಒಂದೇ ಮಾರ್ಜಿನಲ್ಲಿದ್ದರೆ ನೀವೇನು ಎಳೆಯೋದೇ ಬೇಡ, ಏನು ಮಾಡೋದು ಬೇಡ, ಅದೇ ಸ್ಟಿಚ್ ಫೋಲ್ಡ್ ಮಾಡ್ತಾಯಿದ್ರೆ ಅದೇ ಸ್ಟಿಚಿಂಗ್ ಬರುತ್ತೆ. ಏನಕ್ಕಪ್ಪ ಅಂದರೆ ನಾವು ಒಂದೇ ಮಾರ್ಜಿನಲ್ಲಿ ಇರುತ್ತಲ್ಲ, ಹಾಗಾಗಿ ನೀಟಾಗಿ ಫೋಲ್ಡಿಂಗ್ ಆಗ್ತಾ ಪೈಪಿಂಗ್ ನೀಟಾಗಿ ಬರುತ್ತೆ, ಓಕೆನಾ? ಈ ರೀತಿ ಪೈಪಿಂಗ್ನ ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು, ತುಂಬಾ ಈಸಿಯಾಗಿ ಮಾಡ್ಬೋದು. ಇದರಲ್ಲಿ ಏನಪ್ಪ ಅಂದರೆ ನೀವು ಸ್ಟಿಚಿಂಗಲ್ಲಿ ಇರೋದು ಒಂದು, ನೀವು ನೀಟಾಗಿ ಒಂದೇ ಮಾರ್ಜಿನಲ್ಲಿ ಸ್ಟಿಚ್ ಮಾಡಿದ್ರೆ ಪೈಪಿಂಗ್ ಆಗಲಿ ಎಮ್ಮಿಂಗ್ ಆಗಲಿ ಸೂಪರಾಗಿ ಬರುತ್ತೆ, ಓಕೆನಾ? ನೀವು ಒಂಚೂರು ಅದನ್ನು ದೊಡ್ಡದು ಚಿಕ್ಕದು ಮಾರ್ಜಿನಲ್ಲಿ ಹೆಚ್ಚು ಕಮ್ಮಿ ಮಾಡಿದಾಗ ಅಲ್ಲಿ ನಿಮಗೆ ಫೋಲ್ಡಿಂಗ್ ಮಾಡಿದಾಗಲೂ ದೊಡ್ಡದು ಚಿಕ್ಕದು ಆಗುತ್ತೆ. ನೀವು ಮತ್ತೆ ಅದನ್ನು ಫೋಲ್ಡ್ ಮಾಡಿ ಎಮ್ಮಿಂಗ್ ಆಗಲಿ ಪೈಪಿಂಗ್ ಎಮ್ಮಿಂಗ್ ಆದರೂ ಪರವಾಗಿಲ್ಲ ನಡೆಯುತ್ತೆ, ಆದರೆ ಪೈಪಿಂಗಲ್ಲಿ ನಾವು ಫೋಲ್ಡ್ ಮಾಡಿದಾಗ ಏನಾಗುತ್ತೆ, ಅದು ದಪ್ಪ ಸಣ್ಣ ಬರೋ ಚಾನ್ಸ್ ಇರುತ್ತೆ, ಓಕೆನಾ? ಅದಕ್ಕೋಸ್ಕರ ನೋಡಿಕೊಂಡು ಇದು ಸ್ಟಿಚ್ ಮಾಡಿ, ಓಕೆನಾ? ಈ ರೀತಿ ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು, ಓಕೆನಾ? ನೋಡಿ, ಈ ರೀತಿ ಪೈಪಿಂಗು ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಯಾವುದೇ ಆದರೂ ಅಷ್ಟೇ, ಈ ರೀತಿ ಶ್ರದ್ಧೆಯಿಂದ ಸ್ಟಿಚ್ ಮಾಡಿದ್ರೆ ನೀಟಾಗೇ ಬರುತ್ತೆ, ಓಕೆನಾ? ನೀವು ಏನಪ್ಪ ಹಿಂಗೆ ಹೊಲಿಯೋಕ್ಕಾಗುತ್ತಾ ಇಲ್ವಾ ಅಂತ ನೀವು ಟೆನ್ಷನ್ ಮಾಡಿಕೊಂಡ್ರೆ ಆಗೋದಿಲ್ಲ. ಹಂಗಾಗಿ ಆರಾಮಾಗಿ ಸ್ಟಿಚ್ ಮಾಡಬೇಕು ಅಂದರೆ ಈ ಥರ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು, ಓಕೆನಾ? ಈ ರೀತಿ ಸ್ಟಿಚ್ ಮಾಡಿ ನೋಡಿ, ಎಷ್ಟು ನೀಟಾಗಿ ಬರ್ತಿದೆ ಅಂದರೆ ಪೈಪಿಂಗು ಒಂಚೂರು ಆ ಕಡೆ ಈ ಕಡೆ ಹೆಚ್ಚು ಕಡಿಮೆ ಆಗೋದಿಲ್ಲ, ನೀಟಾಗಿ ಬರುತ್ತೆ, ಓಕೆನಾ? ಅದಕ್ಕೆ ಹತ್ತಿರದಿಂದ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಬೇಕಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಒಂದು ವೀಡಿಯೋ ನಾನು ಹಾಕ್ತೀನಿ ಪೈಪಿಂಗ್ದು, ಓಕೆನಾ? ಈ ರೀತಿ ರೆಡಿ ಆಯಿತು. ಈಗ ಸ್ಲೀವ್ಸು ಮಧ್ಯದಲ್ಲಿ ಶೋಲ್ಡರ್ ಜಾಯಿಂಟ್ ಇರುತ್ತಲ್ಲ, ಅಲ್ಲಿಂದ ಇಟ್ಕೊಂಡು ಮಧ್ಯದಲ್ಲಿ ನ್ಯಾಚ್ ಹಾಕಿರ್ತೀವಲ್ಲ, ಅಲ್ಲಿ ಒಂದು ಸೈಡ್ ಸ್ಟಿಚ್ ಮಾಡ್ಕೊಳ್ಳಿ, ಮತ್ತು ಆಮೇಲೆ ಇನ್ನೊಂದು ಸೈಡು ಸ್ಟಿಚ್ ಮಾಡ್ಕೊಳ್ಳಿ. ಈ ರೀತಿ ಮಾಡಿದ್ರೆ ಕಟೋರಿ ಬ್ಲೌಸು ರೆಡಿ ಆಗುತ್ತೆ. ನಾನು ಹೇಳ್ದಂಗೆ ಸೈಡ್ ಜಾಯಿಂಟಿಂಗ್ದು ವೀಡಿಯೋ ಕಟ್ಟಾಗಿದೆ, ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಓಕೆನಾ? ಬೇರೆ ಬ್ಲೌಸ್ದು ಜಾಯಿಂಟಿಂಗ್ ಮಾಡೋದನ್ನು ತೋರಿಸ್ತೀನಿ, ಯಾವ ರೀತಿ ಸೈಡ್ ಜಾಯಿಂಟಿಂಗ್ ಮಾಡೋದು ಅಂತ. ಮತ್ತು ಒಂಚೂರು ಈ ಸಲ ಕಟ್ಟಾಗಿದೆ ಒಂದೇ ಸಲ, ಹಂಗಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ, ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ friends? Thank you for watching friends.